ಇನ್ನು Bhavani Revanna ಪತ್ತೆಯಾದ ಕೂಡಲೇ ಅರೆಸ್ಟ್ ಆಗ್ತಾರಾ? Bhavani Revanna ಬಂಧನಕ್ಕೆ ಕಾಯ್ತಿದ್ದಾರಾ ಎಸ್ಐಟಿ ಅಧಿಕಾರಿಗಳು? ಸ್ಫೋಟಕ ಮಾಹಿತಿ ನೀಡಿದ್ದಾರೆ ಗೃಹ ಸಚಿವ G Parameshwar ಅವರು. ಭವಾನಿ ಎಲ್ಲಿದ್ದಾರೋ ಗೊತ್ತಿಲ್ಲ, ಆದ್ರೆ ಸಿಕ್ಕಿದ ತಕ್ಷಣ ಅರೆಸ್ಟ್ ಮಾಡ್ತಾರೆ. ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಪೊಲೀಸರು ಹುಡುಕ್ತಾ ಇದ್ದಾರೆ. ಎಲ್ಲವೂ ಕಾನೂನಿನ ಪ್ರಕಾರವೇ ಪ್ರೊಸೀಜರ್ಸ್ ನಡೆಯುತ್ತೆ ಅಂತ ಗೃಹ ಸಚಿವ G Parameshwar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗಾದ್ರೆ ಭವಾನಿ ಅವರು ಸಿಕ್ಕಿದ್ದೇ ಆದಲ್ಲಿ ಅರೆಸ್ಟ್ ಆಗ್ತಾರಾ ಅನ್ನುವಂತ ಪ್ರಶ್ನೆಗೆ ಸುಳಿವು ಕೊಟ್ಟಿದ್ದಾರಾ ಈ ರೀತಿಯಾಗಿ ಉತ್ತರ ಕೊಡೋದ್ರ ಮೂಲಕ G Parameshwar ಅವರು ಅನ್ನುವಂತ ಪ್ರಶ್ನೆ ಈಗ ರೈಸ್ ಆಗ್ತಾ ಇದೆ.
ಇದ್ದಾರೆ ಅವರು ಗೊತ್ತಿಲ್ಲ. ಅದು ಗೊತ್ತಾದ್ಮೇಲೆ ಅವರು ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಅದು ಡ್ಯೂ ಪ್ರಾಸೆಸ್ ಆಫ್ ಲಾ. ಅದೇನು ನಮಗೆ ಒಬ್ಬ
ಇಲಾಖೆಗೆ ಸವಾಲ ಸರ್ ಅಥವಾ ಹೇಗೆ ಅಂತ? ಇಲಾಖೆಗೆ ಸವಾಲ ಬಂಧನ ಮಾಡೋದು ಹೇಗೆ ಅಂತ?
ಸವಾಲಿನ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಇವರು ತಪ್ಪಿಸ್ಕೊಂಡು ಇದ್ದಾರೆ ಎಲ್ಲೋ. ಅವರು ಬಂದಾಗ ಅಥವಾ ಹುಡುಕಿ ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಹುಡುಕ್ತಾ ಇದ್ದಾರೆ ಅವ್ರು ಎಲ್ಲಿ ತಪ್ಪಿಸ್ಕೊಂಡಿದ್ದು. ಇದಕ್ಕೆ ಸವಾಲಿನ ಪ್ರಶ್ನೆ ಏನು ಬರುತ್ತೆ?
CLP ಕರೆದಿದ್ದಾರೆ.
ಅವ್ರಿಗೆ ಅರೆಸ್ಟ್ ಮಾಡಬೇಕು ಅಂತಾನೆ ಹುಡುಕ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಅದು ಗೊತ್ತಾದ್ಮೇಲೆ ಅವರು ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಅದು ಡ್ಯೂ ಪ್ರಾಸೆಸ್ ಆಫ್ ಲಾ. ಅದೇನು ನಮಗೆ ಒಬ್ಬ
ಇಲಾಖೆಗೆ ಸವಾಲ ಸರ್ ಅಥವಾ ಹೇಗೆ ಅಂತ? ಇಲಾಖೆಗೆ ಸವಾಲ ಬಂಧನ ಮಾಡೋದು ಹೇಗೆ ಅಂತ?
ಸವಾಲಿನ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಇವರು ತಪ್ಪಿಸ್ಕೊಂಡು ಇದ್ದಾರೆ ಎಲ್ಲೋ. ಅವರು ಬಂದಾಗ ಅಥವಾ ಹುಡುಕಿ ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಹುಡುಕ್ತಾ ಇದ್ದಾರೆ ಅವ್ರು ಎಲ್ಲಿ ತಪ್ಪಿಸ್ಕೊಂಡಿದ್ದು. ಇದಕ್ಕೆ ಸವಾಲಿನ ಪ್ರಶ್ನೆ ಏನು ಬರುತ್ತೆ?
CLP ಕರೆದಿದ್ದಾರೆ.
ಅವ್ರಿಗೆ ಅರೆಸ್ಟ್ ಮಾಡಬೇಕು.